Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Matthew chapter twenty, verse twenty-eight. The Son of Man who did not come to be served, but to serve and to give his life to redeem many people. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಮನುಷ್ಯ ಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೂ ಬಂದನು. ಇವತ್ತಿನ ದಿವಸದಲ್ಲಿ ನಮ್ಮ ಯೇಸು ಸ್ವಾಮಿ ತನ್ನ ಶಿಷ್ಯರ ಕಾಲುಗಳನ್ನ ತೊಳೆದಿರೋ ವಾಕ್ಯವನ್ನ ಇವತ್ತು ನಾವು ಧ್ಯಾನ ಮಾಡೋಣ. ಇವತ್ತಿನ ವಾಕ್ಯದ ಪ್ರಕಾರ ಮನುಷ್ಯ ಕುಮಾರನು ಅಂದರೆ ಯೇಸು ಸ್ವಾಮಿ ಈ ಲೋಕಕ್ಕೆ ಏತಕ್ಕಾಗಿ ಬಂದಿದ್ದಾರೆ ಎನ್ನುವ ವಿಷಯ ಇಲ್ಲಿ ತಿಳಿಸಲ್ಪಡ್ತಾ ಇದೆ. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿರುವುದು ಸೇವೆ ಮಾಡುವುದಕ್ಕೆ ಎಂಬುದಾಗಿ. ಹೌದು, ಆತನು ದೇವಾದಿ ದೇವನು, ಆತನು ರಾಜಾದಿರಾಜನು. ಆದರೂ ಕೂಡ ಆತನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬಂದಿಲ್ಲ, ಸೇವೆ ಮಾಡುವುದಕ್ಕೆ ಬಂದಿದ್ದಾರೆ. ಮತ್ತು ಅನೇಕರನ್ನ ಬಿಡಿಸುವುದಕ್ಕೆ, ಪಾಪದಿಂದ ಬಿಡಿಸುವುದಕ್ಕೆ, ರೋಗದಿಂದ ಬಿಡಿಸುವುದಕ್ಕೆ, ಸೈತಾನನ ಬಂಧನದಿಂದ ಬಿಡಿಸುವುದಕ್ಕೆ, ಎಲ್ಲ ವಿಧವಾದ ಕೆಟ್ಟತನದಿಂದ ಬಿಡಿಸುವುದಕ್ಕೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ವಿಶೇಷವಾಗಿ ಏನೆಂದರೆ ತನ್ನ ಪ್ರಾಣವನ್ನು ಈಡು ಕೊಡುವುದಕ್ಕಾಗಿ, ಅನೇಕರ ಪಾಪಗಳ ಕ್ಷಮಾಪಣೆಗಾಗಿ ತನ್ನ ಪ್ರಾಣವನ್ನು ಅರ್ಪಿಸುವುದಕ್ಕಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾರೆ. ಹೌದು, ಈ ವಾಕ್ಯದ ಪ್ರಕಾರ ಯೇಸು ಸ್ವಾಮಿ ಸೇವೆ ಮಾಡುವುದಕ್ಕೆ ಬಂದಿದ್ದಾರೆ ಅನ್ನೋ ವಾಕ್ಯವನ್ನ ಆತನು ಈ ಲೋಕದಲ್ಲಿರುವಾಗ ಪೂರ್ತಿ ಮಾಡಿ ತೋರಿಸುತ್ತಾರೆ. ಹೌದು, ಇನ್ನು ಪಸ್ಕ ಹಬ್ಬ ಮುಂದೆ ಇತ್ತು. ಆಗ ಯೇಸು ಸ್ವಾಮಿಗೆ ಗೊತ್ತಾಯಿತು, ನಾನು ಈ ಲೋಕವನ್ನು ಬಿಟ್ಟು ಹೋಗುವ ಕಾಲ ಬಂದಿದೆ ಎಂಬುದಾಗಿ. ಆ ಪಸ್ಕದ ಊಟವನ್ನು ಮಾಡುತ್ತಾ ಇರುವಾಗಲೇ ಯೇಸು ಸ್ವಾಮಿ ಊಟವನ್ನ ಬಿಟ್ಟು ತನ್ನ ನಡುವಿಗೆ ಒಂದು ಹಸ್ತಪಾವುಡವನ್ನು ಕಟ್ಟಿಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ತನ್ನ ಪ್ರೀತಿಯ ಶಿಷ್ಯರ ಕಾಲುಗಳನ್ನ ತೊಳೆಯಲಿಕ್ಕೆ ಪ್ರಾರಂಭಿಸುತ್ತಾರೆ ಮತ್ತು ಆ ಕೈಪಾವುಡದಿಂದ ಅವರ ಕಾಲುಗಳನ್ನ ಒರೆಸಲಿಕ್ಕೆ ಪ್ರಾರಂಭಿಸುತ್ತಾರೆ. ಹೀಗೆಯೇ ತನ್ನ ಶಿಷ್ಯರ ಕಾಲುಗಳನ್ನ ತೊಳೆಯುತ್ತಾ ಯೇಸು ಸ್ವಾಮಿ ಪೇತ್ರನು ಎನ್ನುವ ತನ್ನ ಶಿಷ್ಯನ ಹತ್ತಿರ ಬಂದಾಗ ಆ ಪೇತ್ರನು, ಸ್ವಾಮಿ, ನೀನು ನನ್ನ ಕಾಲುಗಳನ್ನು ಎಂದಿಗೂ ತೊಳೆಯಬಾರದು ಎಂಬುದಾಗಿ ಹೇಳಲಿಕ್ಕೆ ಪ್ರಾರಂಭಿಸುತ್ತಾನೆ. ಆಗ ಯೇಸು ಸ್ವಾಮಿ, ನಾನು ಒಂದು ವೇಳೆ ನಿನ್ನನ್ನು ತೊಳೆಯದಿದ್ದರೆ ನನ್ನಲ್ಲಿ ನಿನಗೆ ಪಾಲಿಲ್ಲ, ನನ್ನ ಸಂಗಡ ನಿನಗೆ ಪಾಲಿಲ್ಲ ಎಂಬುದಾಗಿ ಹೇಳ್ತಾರೆ. ಆಗ ಸಿಮೋನ್ ಪೇತ್ರನು, ಸ್ವಾಮಿ, ಹಾಗಿರುವುದಾದರೆ ನನ್ನ ಕಾಲುಗಳನ್ನು ಮಾತ್ರವಲ್ಲದೆ ನನ್ನ ಕೈಗಳನ್ನೂ ತೊಳೆ, ನನ್ನ ತಲೆಯನ್ನೂ ಸಹ ತೊಳೆಯಬೇಕು ಎಂಬುದಾಗಿ ಯೇಸು ಸ್ವಾಮಿಯಲ್ಲಿ ಕೇಳಿಕೊಳ್ಳುತ್ತಾನೆ. ಆದರೆ ನಮ್ಮ ಸ್ವಾಮಿಯವರು ಅವನಿಗೆ ಈ ರೀತಿ ಹೇಳ್ತಾರೆ, ಸ್ನಾನ ಮಾಡಿಕೊಂಡವನ ಕಾಲುಗಳನ್ನು ತೊಳೆಯುವುದಲ್ಲದೆ ಬೇರೆ ಏನೂ ತೊಳೆಯಬೇಕಾಗುವ ಅವಶ್ಯಕತೆ ಇಲ್ಲ ಎಂಬುದಾಗಿ. ಹೌದು, ನೀವು ಶುದ್ಧರಾಗಿದ್ದೀರಾ, ನೀವು ತೊಳೆಯಲ್ಪಟ್ಟಿದ್ದೀರಾ, ನಿಮ್ಮ ಮೈಯೆಲ್ಲ ಶುದ್ಧವಾಗಿದೆ, ಆದರೆ ನಿಮ್ಮಲ್ಲಿ ಎಲ್ಲರೂ ಶುದ್ಧರಲ್ಲ ಎಂಬುದಾಗಿ ಯೇಸು ಸ್ವಾಮಿಯಲ್ಲಿ ಹೇಳುತ್ತಾರೆ. ಹೌದು, ಈ ರೀತಿ ಯೇಸು ಸ್ವಾಮಿ ಹೇಳಿದ ಮೇಲೆ ತನ್ನ ಮೇಲ್ಹುದಿಕೆಯನ್ನು ತಿರುಗಿ ಹಾಕಿಕೊಂಡು ಕೂತುಕೊಂಡು ಅವರಿಗೆ ಹೇಳ್ತಾರೆ ಏನೆಂದರೆ, ನೀವು ನನ್ನನ್ನ ಗುರು ಎಂಬುದಾಗಿ ಕರೆಯುತ್ತೀರಿ, ನೀವು ನನ್ನನ್ನು ಸ್ವಾಮಿ ಎಂದು ಕರೆಯುತ್ತೀರಿ. ಹೌದು ಸರಿ, ನಾನು ಸ್ವಾಮಿಯೇ ಆಗಿದ್ದೇನೆ, ನಾನು ಗುರುವೇ ಆಗಿದ್ದೇನೆ ಎಂಬುದಾಗಿ ಹೇಳ್ತಾರೆ. ಈ ರೀತಿ ಯೇಸು ಸ್ವಾಮಿ ತನ್ನ ಪ್ರೀತಿಯ ಶಿಷ್ಯರ ಕಾಲುಗಳನ್ನ ತೊಳೆದಿರುವ ಕಾರಣವಾದರೂ ಏನಾಗಿರಬಹುದು? ಒಂದು, ತಾನು ಮಾದರಿಯ ಜೀವಿತವನ್ನ ಜೀವಿಸಿ ತೋರಿಸಿದ್ದಾರೆ. ಹೌದು, ನಾವೆಲ್ಲರೂ ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಎಂಬುದಾಗಿ ಹೇಳಿಕೊಳ್ಳಬಾರದು. ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವವರಾಗಿರಬೇಕು, ಒಬ್ಬರನ್ನೊಬ್ಬರು ಸೇವೆ ಮಾಡುವಂಥವರಾಗಿರಬೇಕು ಏನೋ ಮಾದರಿಯನ್ನ ಇಲ್ಲಿ ತೋರಿಸಿಕೊಡೋದಕ್ಕಾಗಿ ನಮ್ಮ ಯೇಸು ಸ್ವಾಮಿ ಈ ರೀತಿ ಮಾಡಿದ್ದಾರೆ. ಹಾಗೆ ಇವತ್ತಿನ ವಾಕ್ಯದ ಪ್ರಕಾರ ಯೇಸು ಸ್ವಾಮಿ ಸೇವೆ ಮಾಡುವುದಕ್ಕೆ ಬಂದಿದ್ದಾರೆ ಅನ್ನೋ ವಾಕ್ಯವನ್ನ ಪೂರ್ತಿ ಮಾಡುವುದಕ್ಕಾಗಿ ಯೇಸು ಸ್ವಾಮಿ ಈ ರೀತಿ ತನ್ನ ಶಿಷ್ಯರ ಕಾಲುಗಳನ್ನ ತೊಳೆದಿದ್ದಾರೆ. ಇದು ಎಂಥ ಆಶ್ಚರ್ಯವಲ್ಲವೇ? ನಮ್ಮ ಯೇಸು ಸ್ವಾಮಿಯ ಕೈ ಇಡೀ ಬ್ರಹ್ಮಾಂಡವನ್ನ, ಆಕಾಶವನ್ನ, ಭೂಮಿಯನ್ನ, ಪರಲೋಕವನ್ನ ಸೃಷ್ಟಿಸಿರುವಂತಹ ಕೈಯಾಗಿದೆ. ನಮ್ಮ ಯೇಸು ಸ್ವಾಮಿಯ ಕೈ ಯಾರ ಮೇಲೆ ಇಟ್ಟಿದ್ದರೋ ಅವರೆಲ್ಲರೂ ಗುಣವಾದರು. ಅನೇಕ ರೋಗಿಗಳು ಯೇಸು ಸ್ವಾಮಿ ಹತ್ತಿರ ಬಂದಾಗ ಅವರನ್ನ ಮುಟ್ಟಿ ಆಶೀರ್ವದಿಸಿದಂತ ಕೈ ನಮ್ಮ ಯೇಸು ಸ್ವಾಮಿಯ ಕೈಯಾಗಿದೆ. ಇವತ್ತು ಆ ಪಾಪಿಗಳಾದ ಶಿಷ್ಯರ ಪಾದಗಳನ್ನ ತೊಳೆದು ಯೇಸು ಸ್ವಾಮಿ ಅವರ ಅಶುದ್ಧ ಪಾದಗಳನ್ನ ತೊಳೆದಿದ್ದಾರೆ. ಇಂಥ ಒಂದು ಕೈ ನಮ್ಮ ಯೇಸು ಸ್ವಾಮಿಯ ಕೈಯಾಗಿದೆ. ಈ ಯೇಸು ಸ್ವಾಮಿಯ ಕೈಗೆ ಇವತ್ತು ನಾನು ನೀನು ಒಪ್ಪಿಸಿಕೊಡಬೇಕಾಗಿದೆ. ನಮ್ಮಲ್ಲಿರ್ತಕ್ಕಂಥ ಈ ಗರ್ವ ಎನ್ನುವಂಥದ್ದನ್ನ ನಾವು ಬಿಟ್ಟು ಬಿಡಬೇಕು. ನಾನು ಶ್ರೇಷ್ಠ ಅನ್ನುವಂಥದ್ದನ್ನ ಬಿಟ್ಟು ಬಿಡಬೇಕು. ನಮ್ಮ ಜೀವಿತದಲ್ಲಿರುವ ಈ ಗರ್ವಕ್ಕೆ ಕಾರಣವಾಗಿರ್ತಕ್ಕಂಥದ್ದನ್ನ ಬಿಟ್ಟು ಬಿಡಬೇಕು. ನನ್ನಲ್ಲಿಯೇ ಜ್ಞಾನವಿದೆ, ನನ್ನಲ್ಲಿಯೇ ಆಸ್ತಿ ಇದೆ, ನನ್ನಲ್ಲಿಯೇ ಸೌಂದರ್ಯವಿದೆ, ನನಗೇ ಎಲ್ಲ ಜನರು ಮಾನ ಕೊಡುತ್ತಾರೆ ಎನ್ನುವಂತಹ ಈ ಗರ್ವವನ್ನ ನಾವು ಬಿಟ್ಟು ಬಿಡಬೇಕು. ಈ ಅಹಂಕಾರದ ಜೀವಿತವನ್ನ ನಾವು ಬಿಟ್ಟು ಬಿಡಬೇಕು. ಎಲ್ಲ ಜ್ಞಾನ, ಆಸ್ತಿ, ಸ್ಥಾನ, ಮಾನ ಇದೆಲ್ಲವೂ ನಮ್ಮ ಯೇಸು ಸ್ವಾಮಿ ನಮ್ಗೆ ಕೊಟ್ಟಿರ್ತಕ್ಕಂಥ ಕೃಪೆಯಾಗಿದೆ ಪ್ರಿಯರೇ. ಇದನ್ನು ನಾವು ಗ್ರಹಿಸಿಕೊಳ್ಳಬೇಕು. ಒಂದು ಪೇತ್ರ ಐದು ಐದರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳ್ತದೆ, ದೇವರು ಗರ್ವಿಷ್ಠರನ್ನು ಎದುರಿಸುತ್ತಾನೆ, ಅಹಂಕಾರಿಗಳನ್ನು ಎದುರಿಸುತ್ತಾನೆ, ಆದರೆ ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂಬುದಾಗಿ. ಇವತ್ತು ನೀನು ಏನು ಮಾಡ್ತಾ ಇದೀಯಾ? ನೀನು ನಾನೇ ಶ್ರೇಷ್ಠ ಎಂಬುದಾಗಿ ಗರ್ವದಿಂದ, ಅಹಂಕಾರದಿಂದ ಜೀವಿಸ್ತಾ ಇದೀಯಾ, ಅಥವಾ ದೀನನಾಗಿ ಯೇಸು ಸ್ವಾಮಿಯ ಬಳಿ ಬರುತ್ತಾ ಇದೀಯಾ? ಇಂದು ನೀನು ಯೇಸು ಸ್ವಾಮಿಯ ಬಳಿಗೆ ಬಾ, ಸ್ವಾಮಿ ನನ್ನನ್ನು ತೊಳೆ ಎಂಬುದಾಗಿ ಬೇಡಿಕೋ, ಕರ್ತನು ನಿನ್ನನ್ನು ತೊಳೆಯುತ್ತಾರೆ. ನಿನ್ನ ರಕ್ಷಕನು ನಿನ್ನ ಯೇಸು ಸ್ವಾಮಿ ನಿನ್ನನ್ನು ತೊಳೆಯದೆ ಹೋದರೆ ಯೇಸು ಸ್ವಾಮಿಯ ಸಂಗಡ ನಿನಗೆ ಪಾಲಿಲ್ಲ. ಆದುದರಿಂದ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ನೀನು ಇಂದೇ ಯೇಸು ಸ್ವಾಮಿಯ ಬಳಿ ಬಾ. ನೀನು ಯೇಸು ಸ್ವಾಮಿಗೆ ಕೇಳಿಕೋ, ನನ್ನನ್ನು ತೊಳೆ ಎಂಬುದಾಗಿ. ಇದೇ ತಕ್ಕ ಸಮಯವಾಗಿದೆ, ತಡ ಮಾಡಬೇಡ. ಯೇಸು ಸ್ವಾಮಿಯ ಬಳಿ ಬಾ, ಯೇಸು ಸ್ವಾಮಿಯನ್ನು ಅಂಗೀಕರಿಸಿಕೋ, ನಿನ್ನ ಪಾಪಗಳನ್ನು ತೊಳೆ ಎಂಬುದಾಗಿ ಆತನ ಬಳಿ ಕೇಳಿಕೋ. ಯೇಸು ಸ್ವಾಮಿಯ ಹತ್ತಿರ ನೀನು ಬಂದಾಗ ಸ್ವಾಮಿ ನಿನ್ನ ಪಾಪಗಳನ್ನು ತೊಳೆಯುತ್ತಾರೆ. ಇನ್ನು ಮೇಲೆ ನೀನು ಕೂಡ ನಿನ್ನ ಸಹೋದರರ ತಪ್ಪುಗಳನ್ನು ಕ್ಷಮಿಸುವಂತವರಾಗಿರಬೇಕು. ಮತ್ತಾಯ ಆರನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ನಮಗೆ ಕಲಿಸಿಕೊಟ್ಟಿರೋ ಪ್ರಾರ್ಥನೆ ಏನಾಗಿದೆ ಅಂದರೆ, ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನೀನು ನಮ್ಮ ತಪ್ಪುಗಳನ್ನು ಕ್ಷಮಿಸು ಎಂಬುದಾಗಿ ಪ್ರಾರ್ಥಿಸಲಿಕ್ಕೆ ಯೇಸು ಸ್ವಾಮಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಹೌದು, ನಮ್ಮ ಜೀವಿತದಲ್ಲಿ ಯಾರು ತಪ್ಪು ಮಾಡ್ತಾರೋ ಅವರನ್ನ ನಾವು ಕ್ಷಮಿಸಿದಂತೆ, ಈಗಾಗಲೇ ನಾವು ಕ್ಷಮಿಸಿದ್ದೇವೆ, ಆದುದರಿಂದ ನೀನು ನಮ್ಮ ತಪ್ಪುಗಳನ್ನು ಕ್ಷಮಿಸು ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಕಲಿಸಿಕೊಟ್ಟಿದ್ದಾರೆ. ಆ ರೀತಿ ನೀನು ಮಾಡ್ತಾ ಇದೀಯಾ? ನಿನ್ನ ಸಹೋದರನು ನಿನ್ನ ವಿರೋಧವಾಗಿ ಮಾಡಿರೋ ತಪ್ಪುಗಳನ್ನ ನೀನು ಕ್ಷಮಿಸಿದ್ದೀಯಾ? ನೀನು ಕ್ಷಮಿಸದೆ ಹೋದರೆ ನಿನ್ನ ತಂದೆಯಾದ ದೇವರು ಕೂಡ ನಿನ್ನ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಆದುದರಿಂದ ನಿನ್ನನ್ನು ನೀನು ಎಚ್ಚರಿಕೆಯಿಂದಿರು, ಜಾಗ್ರತೆಯಿಂದಿರು. ನಿನ್ನ ಸಹೋದರನು ನಿನಗೆ ವಿರೋಧವಾಗಿ ತಪ್ಪು ಮಾಡಿದಾಗ ನೀನು ಅವನನ್ನ ಕ್ಷಮಿಸಿದ್ಯಾ? ನಿನ್ನ ಸಹೋದರನು ತೆಗೆದುಕೊಂಡ ಸಾಲವನ್ನ ನೀನು ಅವನಿಗೆ ಬಿಟ್ಟು ಬಿಟ್ಟಿದ್ಯಾ? ನಮ್ಮ ಪರಮ ಅರಸನು ಕೋಟಿಗಟ್ಟಲೆ ಸಾಲವನ್ನ ನಿನಗೆ ಬಿಟ್ಟು ಬಿಟ್ಟಿದ್ದಾನೆ. ಕೋಟಿಗಟ್ಟಲೆ ಪಾಪವನ್ನ ನೀನು ಮಾಡಿದಾಗ ಆ ಪಾಪವನ್ನ ಯೇಸು ಸ್ವಾಮಿ ಕ್ಷಮಿಸಿದ್ದಾರೆ. ನೀನು ನಿನ್ನ ಸಹೋದರನನ್ನ ಕ್ಷಮಿಸ್ತಾ ಇದೀಯಾ? ನಿನ್ನ ಸಹೋದರನ ಸಾಲವನ್ನ ನೀನು ಬಿಟ್ಟು ಬಿಡ್ತಾ ಇದೀಯಾ? ಇಂದು ನಿನ್ನನ್ನು ನೀನು ಪರೀಕ್ಷಿಸಿಕೋ. ಆತ್ಮೀಯ ಪ್ರಕಾರವಾಗಿಯೂ ಕೂಡ ನಿನ್ನ ಸಹೋದರನ ಪಾದಗಳನ್ನು ತೊಳೆ ಮತ್ತು ಬಾಹ್ಯ ರೂಪದಲ್ಲಿಯೂ ಕೂಡ ನಿನ್ನ ಸಹೋದರನ ಪಾದಗಳನ್ನ ತೊಳೆಯುವುದಕ್ಕೆ ನೀನು ಸಿದ್ಧನಾಗಿರು. ನಿನ್ನ ಸಹೋದರನು ಅಥವಾ ನಿನ್ನ ನೆರೆಯವನು ಯಾರೆಂದರೆ ನಿಜವಾಗಲೂ ಯಾರು ಸಂಕಟದಲ್ಲಿದ್ದಾರೋ, ಬೇನೆಯಲ್ಲಿದ್ದಾರೋ, ಬೇಸರದಲ್ಲಿದ್ದಾರೋ, ಕಷ್ಟದಲ್ಲಿದ್ದಾರೋ ಅಂಥವರೇ ನಿನ್ನ ಸಹೋದರರು, ನಿನ್ನ ನೆರೆಯವರು ಆಗಿದ್ದಾರೆ. ಅಂಥವರ ಸೇವೆಗೋಸ್ಕರ ನಡುಕಟ್ಟಿಕೊಂಡು ನಿನ್ನ ಪ್ರೀತಿಯ ಕರ್ತನಂತೆ ನೀನು ಸೇವೆ ಮಾಡಲಿಕ್ಕೆ ಸಿದ್ಧವಾಗಿದೆಯಾ? ಅಂದು ಯೇಸು ಸ್ವಾಮಿ ತನ್ನ ಶಿಷ್ಯರ ಪಾದಗಳನ್ನು ತೊಳೆದು ನಮಗೆ ಮಾದರಿಯನ್ನು ತೋರಿಸಿಕೊಟ್ಟಿದ್ದಾರೆ. ನಾವು ಆ ರೀತಿ ಮಾಡಬೇಕೆಂಬುದಾಗಿ ಇವತ್ತು ನಾನು ನೀನು ಹಾಗೆ ಮಾಡಲಿಕ್ಕೆ ನಮ್ಮ ಪ್ರಿಯ ಕರ್ತನು ನಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂತ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ಈ ಲೋಕಕ್ಕೆ ಬಂದಿರುವಂತ ಉದ್ದೇಶವನ್ನ ನಮ್ಗೆ ತೋರಿಸಿಕೊಟ್ಟಿದ್ದೀರಪ್ಪ. ನೀನು ಸೇವೆ ಮಾಡುವುದಕ್ಕೆ ಈ ಲೋಕಕ್ಕೆ ಬಂದಿದ್ದೀ ಅನ್ನೋ ವಾಕ್ಯವನ್ನು ಇವತ್ತು ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿಮ್ಗೆ ಸ್ತೋತ್ರಪ್ಪ. ಅದೇ ರೀತಿಯಲ್ಲಿ ಸ್ವಾಮಿ, ನಾವೆಲ್ಲರೂ ಕೂಡ ಇತರರಿಗೆ ಸೇವೆ ಮಾಡುವವರು, ಇತರರ ತಪ್ಪುಗಳನ್ನು ಕ್ಷಮಿಸುವವರು ಆಗಿರಬೇಕು ಕರ್ತನೆ. ಆ ರೀತಿಯಾಗಲಿಕ್ಕೆ ನಮ್ಗೆ ಕೃಪೆ ಮಾಡು ಸ್ವಾಮಿ. ನಾವೆಲ್ಲರೂ ಕರ್ತನೆ ಇವತ್ತು ನಿನ್ನ ಪಾದದಲ್ಲಿ ಬಂದಿದ್ದೇವೆ ಸ್ವಾಮಿ. ನಮ್ಮ ಪಾಪಗಳನ್ನು ಕ್ಷಮಿಸು, ನಮ್ಮನ್ನು ತೊಳೆ, ನಮ್ಮನ್ನು ಶುದ್ಧಗೊಳಿಸು. ನಮಗಾಗಿಯೇ ನೀನು ನಿನ್ನ ಪ್ರಾಣವನ್ನು ಈಡು ಕೊಡುವುದಕ್ಕೆ ಈ ಲೋಕಕ್ಕೆ ಬಂದಿದ್ಯಪ್ಪ. ನಮಗಾಗಿ ನಿಮ್ಮ ಪ್ರಾಣವನ್ನ ಶಿಲುಬೆ ಮೇಲೆ ಅರ್ಪಿಸಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿಮ್ಮ ಪರಿಶುದ್ಧ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧಿಗೊಳಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.